ಏನ್ ಮಾಡಾಕೈತಾಳ ತಮ್ಮ?
ಏನ್ ಮಾಡ್ಯಾಳಪ್ಪ?
ಪ್ರಾಸಿಲ್ಲದ ಪ್ರಾಸಿಗೆ ಹೋಗ್ಯಾಳ. ಮೊದಲ ನಾ ನಿನಗೆ ಏನು ಹೇಳಿ ಹೋಗಿನಿ?
ಏನ್ ಹೇಳಿತಮ್ಮ?
ಮೊದಲ ನಾ ಹೇಳಿದೆಲ್ಲ ಬಿಟ್ಟಾಳ ತಮ್ಮ. ಮೂಲ ಸ್ತಂಭ ಹಿಡ್ಕೊಂಡ ಬಾ ಅಂದ್ರ ನಿಂದೊಂದು ದಾರಿ ಸಿಗತೈತಿ, ಅಂದ್ರ ನಿನಗೊಂದು ನೆಲೆ ಸಿಗತೈತಿ ಅಂತ ಹೇಳಿ ಹೋಗೀನಿ.
ಹೌದ?
ಹೌದಲ್ಲ?
ಹಾ.
ಯಾಕಂದ್ರ ತಮ್ಮ ಈಕಿ ಬ್ಯಾರೆ ದಾರಿ ಹಿಡ್ದಾಳ.
ಹಾ.
ಹೌದಲ್ಲ? ಬ್ಯಾರೆ ದಾರಿ ಹಿಡ್ದಾಳ ಅಂದ್ರ ದಾರಿಗೆ ತರೋನು ತಮ್ಮ.
ದಾರಿಗೆ ತರೋನು
ನಡೀಲಿ. ಪ್ರಾಸ ಇಲ್ಲದ ಪದ ಹಳತಿ ಹೇಸಿ ಯಾವ ನಿನಗ ಕಲಿಶಾನ ನಾಗೇಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಳ ಸೋಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಳ ಸೋಶಿ. ಹಾಡಕ್ಕಿ ಅಂತ ಓಡಿ ಬಂದಿ ಪುರ ಮಾನ್ಸಿ ಪದ ತೆಗಿತಿ ಪ್ರಾಸ ಮೇಳ ಗುಡಸಿ. ಏ ಹಿಂಗ ಹಾಡುದಕ್ಕಿಂತ ಅಲ್ಲಿ ತಗೊಂಡ ಹೋಗಿ ಜೋಳ ತರೋದ ಬೇಸಿ. ಅಡ್ಡ ತಿಡ್ಡ ಕುಣಿಬ್ಯಾಡ ಕುಂಡಿ ಹೊಳಸಿ ಎಲ್ಲ ಮಣಜೋಗ್ತಿ ಭಂಡಾರ ಹನಿಗೆ ದರಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ಏನು ಹೇಳ್ತಾಳ ತಮ್ಮ? ಯಾಕಂದ್ರ ಭಾಳ ಶಾನ್ಯ ಅದಾಳ, ಶಾನ್ಯಾನು ಭಾಳ ಆಗ್ಯಾಳ ಮಾಸ್ತರ್.
ಹೌದಾ?
ಏ ಬ್ಯಾರೆ ಕಡೆ ಎಲ್ಲ ಬ್ಯಾರೆ ಮಾಡ್ತಿಳ ಕರೆ, ಬ್ಯಾರೆ ಕಡೆ ಎಲ್ಲ ಹೆಂಗ್ಯಾಂಗೋ ಮಾಡ್ಯಾಳ ಕರೆ, ತೊದಲಬಾಗಿ ಗ್ರಾಮಕ್ಕೆ ಬಂದು ಏನು ಮಾಡಾಕತ್ತಾಳು?
ಹಾ. ಏನ್ ಮಾಡ್ಯಾಳಪ್ಪ?
ಯಾಕೋ ಹಾದಿನ ಬ್ಯಾರೆ ಹಿಡ್ದಾಳ ಮಸಬಿನಾಳ.
ಹಾ.
ಎಲ್ಲಿ ಹೋಗ್ಯಾಳ? ತಳ ಬಿಟ್ಟಾಳ ತಮ್ಮ.
ಏನು
ಯಾಕಂದ್ರ ತಮ್ಮ, ಕನ್ನಡದವ್ರ ಬಡತಿಗೆ ಎಷ್ಟೋ ಮಂದಿ ತಳ ಬಿಟ್ಟಾರ, ಮತ್ತೆ ಈ ಕ್ಯಾಬಕಿ ಬಿಡುದು ಏನೈತಿ?
ಹಾ. ಹಾ.
ಹೌದಲ್ವ?
ಹೌದ.
ತಳ ಬಾಳ ಮಂದಿ ಬಿಟ್ಟಾರು. ಅದಕ್ಕೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಏ ಬಾಳ ಚಂದ ಕೇಳ್ತಾಳ ತಮ್ಮ. ಗಂಡ ಅಂದ್ರ ನೀ ಯಾವ ಗಂಡ ಅಂದ್ರ ಎಂಥವ?
ಎಂತಾವದಿ?
ಮೊದಲೇನು ನೀ ಗಂಡ ಅಲ್ಲ, ಹಿಂದಾಗಡೆ ಗಂಡ ಅದೀನಿ ಅಂತ ಹೇಳ್ತಾಳ ಮಾಸ್ತರ್.
ಹೌದು.
ಹಿಂದಾಗಡೆ ಗಂಡ ಅತ್ತನ ಅನ್ಕೋತನ ಗಂಡ ಅಲ್ಲತ್ತ. ಅದಕ್ಕೇನು ಹೇಳ್ತಾರ ಮಾಸ್ತರ?
ಹಂಗಪ್ಪ.
ಉಲ್ಕುತನ ಬಸರಲ್ಲ ಅಂತ ಹೇಳ್ತಾರ.
ಹೌದಾ?
ಉಳುಕುತನ ಬಸರಲ್ಲ, ಕೆನಕುತನ ಜಗಳ ಅಲ್ಲ ತಮ್ಮ.
ಹೌದ.
ಆದ್ರೆ ಈಕಿಗೊಂದು ಮಾತು ಹೇಳೋಣ, ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಮಸಬಿನಾಳ ಹುಡುಗಿ ಭಾಳ ಶಾನಿ ಅದಾಳ. ಶಾನಿ ಅದಾಳ ಎಷ್ಟೋತನ?
ನಿದ್ದೆ ಹತ್ತುತ್ತಕ್ಕ.
ಉಂಡು ಮನಗೋತನ ಶಾನಿ ಅದಾಳ ತಮ್ಮ.
ಹೌದ.
ಇದು ಅಲ್ಲ, ಮತ್ತೊಂದಕ್ಕೆ ಶಾನಿ ಅದಾಳ ಈಕಿ ವಿದ್ಯಾಶ್ರೀ.
ಯಾತಕ?
ಎದಕ್ಕಂದ್ರ ತಮ್ಮ, ಕೇಳುದಕ್ಕ.
ಹೌದ.
ಕೇಳಾಕ ಶಾನಿ ಅದಾಳ, ಹೇಳಾಕ ಶಾನಿ ಅಲ್ಲಿ ಈಕಿ. ಕೇಳುದಾದ್ರೆ ಹೇಳ, ಇನ್ನ 108 ಕೇಳ್ತಾಳು. ಅದಕ್ಕೆ ಸಬದವ್ರಿಗೆ ಒಂದು ಮಾತು ಹೇಳೋಣ ತಮ್ಮ.
ಏನಪ್ಪ?
ಯಾಕಂದ್ರ ಕೇಳಾಕ ತುಸು ಹತ್ತೈತಿ ಟೈಮ್.
ಹಂಗ?
ಕೇಳಾಕ ತುಸು ಹತ್ತೈತಿ, ಹೇಳಾಕತ್ರ ಡಬಲ್ ಟಿಬಲ್ ಹತ್ತೈತಿ ಮಾಸ್ತರ್.
ಹಂಗಪ್ಪ?
ಹೆಂಗಂದ್ರ ತಮ್ಮ, ನೀ ಯಾರು ಅಂತ ಕೇಳಿದಾಗ ಬರೇ ನೀ ಯಾರು ಅಂತ ಕೇಳಿದಾಗ, ನನ್ನ ಹೆಸರು ಲಕ್ಷ್ಮಣ್, ನಮ್ಮ ತಂದೆ ಹೆಸರು ಭೀಮಪ್ಪ, ನಮ್ಮ ಅಡ್ಡ ಹೆಸರು ಶಾವ್ರಿಕಿ, ಸಾಕಿನ ಕಣದಾಳ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ್.
ಏನಾಕತಿ? ಎಳಿತಾನ ಹೋತ್ ನೋಡಿದ.
ನೋಡಿ ಎಲ್ಲಿ ತನ ಹೋತು. ಬರೇ ನೀ ಯಾರೋ ತಮ್ಮ ಅಂತ ಕೇಳಿದಾಗ ಇಟ್ಟೆಲ್ಲ ಹೇಳ್ಬೇಕಾಕತಿ. ಆದ್ರ ತಮ್ಮ, ಈಕ ಒಂದು ತಾಸು ಬರೀ ಕೇಳುದ ಮಾಡ್ಯಾಳ ಮಸಬಿನಾಳ.
ಹೌದು.
ಮಸಬಿನಾಳ ಹುಡುಗಿ ಏನು ಮಾಡ್ಯಾಳು?
ಏನ್ ಮಾಡ್ಯಾಳಪ್ಪ?
ಬರೇ ಒಂದು ತಾಸು ನಿಂತ ಪ್ರವಚನ ಮಾಡ್ಯಾಳ, ಕೇಳುದ ಮಾಡ್ಯಾಳ, ಬರೇ ಹೇಳುದು ಏನು ಮಾಡಿಲಿಕ್ಕಿ.
ನನ್ನ ಹೆಣ್ಣಿನಿಂದ ಆಗೈತಿ ಎಲ್ಲ ಅಂತ ಹೇಳ್ತಾಳ.
ನನ್ನ ಹೆಣ್ಣಿನಿಂದ ಆಗೈತಿ, ಹೆಣ್ಣು ಬಿಟ್ರೆ ಎಲ್ಲ ಏನೂ ಆಗಿಲ್ಲ. ಮೊದಲು ತಾಯಿನ ಮೊದಲು ಗುರು ಅತ್ತ ತಮ್ಮ.
ಹಂಗ?
ತಾಯಿನ ಗುರು ಅತ್ತ. ಹೆಂಗ ಗುರು ಆಗ್ಯಾಳಿಕಿ?
ಗುರು ಇಲ್ಲದೆ ಹಂಗ ಹೇಳಿಕ್ಕಿ?
ನೋಡು, ಏನಂತ ಹೇಳ್ತಾಳು? ಮನೆಯ ಮೊದಲು ಪಾಠಶಾಲೆ, ಜನನಿನ ತಾರೆ ಮೊದಲನೇ ಗುರು ಅಂತ ಹೇಳ್ತಾಳ ಮಾಸ್ತರ್.
ಹೌದು.
ಏ ಇರ್ಲಿ, ಗುರು ಆಗ್ಯದ ನಾವು ಒಪ್ಪಕೋತನ. ಹೆಂಗ? ಮನ್ಯಾಗ ಈಕೆ ಗುರು ಆಗ್ಯಾಳ ಒಪ್ಕೋನು.
ಹಾ.
ಆದ್ರ ಏನಂತ ಹೇಳ್ತಾಳು? ಮನೆಯ ಮೊದಲು ಪಾಠಶಾಲೆ, ಜನನೀಯ ತಾನೇ ಮೊದಲನೇ ಗುರು ಅಂತ ಹೇಳಿ ಹೋಗ್ಯಾಳು. ನೀ ಜನನಿ ಆಗಬೇಕಾದ್ರೆ ಯಾರಿಂದ ಆಗೇದಿ?
ಹೌದು.
ಹೌದಲ್ಲ ಮಾಸ್ತರ್?
ಜನನಿ ಆಗ್ಬೇಕಾದ್ರ
ಇಲ್ಲಿ ಪೇಚ್ಕಟ್ ಬ್ಯಾರೆ ಐತಿ ನಿನಗಿಡಬೇಕಾದ್ರ. ಯಾಕ ಮನೆಯ ಮೊದಲು ಪಾಠಶಾಲೆ, ಜನನೀಯ ತಾನೇ ಮೊದಲನೇ ಗುರು ಅಂತ ಹೇಳ್ತಾಳ.
ಹೌದು.
ಮೊದಲನೇ ಗುರು ನೀ ಆಗಬೇಕಾದ್ರ, ಜನನಿ ಆಗಬೇಕಾದ್ರ ತಮ್ಮ, ಮಗಲಾಗ ನಾ ಬೇಕು ಅಲ್ಲಿ.
ಮೊದಲ.
ಮೊದಲು ಮಗಲಾಗ ನಾ ಬೇಕಲ್ಲಿ, ಅವಾಗ ನೀ ಜನನಿ ಆಗಾಕ ಬರ್ತಿ.
ಹೌದ.
ತದನಂತರ ನೀ ತಾಯಿ ಆಗೇದಿ.
ಹಿಂದಿಂದ.
ಅದರ ಹೊರತು ಏನಾರ ಆಗೈತೇನ?
ಇಲ್ಲ.
ಮಗಲಾಗಿ ಕಣದ ಲಕ್ಷ್ಮಣ ಜೇರು ಕಡ್ತ ಇರ್ಲಿಕ್ಕ ತಮ್ಮ, ಈಕೆ ಒಣಕೆ ಸುದಿಕ್ ಹೆಡ್ಯಾಂಗಿಲ್ಲ ತಮ್ಮ.
ಏನಾಕಿತ್ತ?
ಒಣಕಿ ಒಣಕಿ ಹಿಡಿದಾಕೈತಿ ಒಣಕಿ.
ಹೌದ.
ಹೌದಲ್ಲ?
ಹಾ.
ಯಾಕಂದ್ರ ಸಬದವ್ರಿಗೆ ಒಂದು ಮಾತು ಕೇಳೋದೈತಿ.
ಏನಪ್ಪ?
ಯಾಕಂದ್ರ ಕಣದಾಳದೊಂದ ಗಂಡ ತಂದಾರ ಮಾಸ್ತರ್, ಮಶೀಬನಾಳದೊಂದು ಹೆಣ್ಣು ತಂದಾರು.
ಯಾತಕ? ಹಾ.
ಹೆಣ್ಣು ತಂದ ಈಗ ಸದಾ ತೊದಲಬಾಗಿ ಗ್ರಾಮದಾಗ ಏನು ಮಾಡ್ಯಾರ ಇವತ್ತಿನ ರಾತ್ರಿದಲ್ಲಿ?
ಲಗ್ನ ಮಾಡ್ಯಾರ.
ಲಗ್ನ ಮಾಡ್ಯಾರ ತಮ್ಮ. ಲಗ್ನ ಲಗ್ನ ಮಾಡ್ಯಾರ ಅಂದ್ರ ಸಂಸಾರ ಮಾಡಿ ತೋರಿಸ್ಬೇಕಾಗೈತಿ.
ಹೌದ.
ಹೆಂಗ?
ಹೆಂಗಪ್ಪ?
ಗಂಧ ತೀಡಿದಂಗ ಸಂಸಾರ ಮಾಡಿ ತೋರಿಸ್ಬೇಕಾಗೈತಿ ಹುಚ್ಚು ಹುಡುಗಿ ಜೋಡಿ.
ಹೌದ.
ಇವತ್ತು ರಾತ್ರಿಯಾಗ ತಮ್ಮ.
ಹಾ.
ಯಾಕಂದ್ರ ಏನು ಮಾಡ್ತಾಳು, ಮನುಷ್ಯಗೆ ಏನು ಬರ್ತೈತಿ ನೋಡು, ಅದನ್ನ ಹೇಳ್ತಾಳ, ಅದನ್ನ ಕೇಳ್ತಾಳ.
ಹೌದ.
ಮತ್ತೇನ ಹೇಳ್ತಾಳು? ಏನ್ರ ರಾಮಾಯಣದಾಗ ಬರ್ತಿದ್ರ ಬಾ, ಏನು ಮಹಾಭಾರತದಾಗ ಬರ್ತಿದ್ರ ಬಾ, ಎದ್ರಾಗ ಬರ್ತಿ ಬಾ ಮೊದಲು, ಮತ್ತ ಅದನ್ನು ಎಲ್ಲ ಬಿಟ್ಟು ಕೌಂದ್ಯಾಗೂ ಬರ್ತಿದ್ರ ಬಾ ಅಂತ ಹೇಳ.
ಹಾ. ಯಾತ್ರಾಗ ಬರ್ತೀವ.
ಹುಡುಗಿ ಭಾಳ ಬಿರ್ಸಾಗ್ಯಾಳ ತಮ್ಮ.
ಹೌದ.
ಹೌದಲ್ಲೋ?
ಹಾ.
ಯಾಕಂದ್ರ ಒಂದು ಮಾತು ಕೇಳೋದೈತಿ.
ಹಾ.
ನೀ ನೋಡು, ನಿಂದ ಎಷ್ಟು ನೀರೈತಿ ಅನ್ನೋದು ನನಗ ಗೊತ್ತೈತಿ ವಿದ್ಯಾಶ್ರೀ.
ಹಾ.
ಯಾಕಂದ್ರ ನಿನ್ನ ನೆಟ್ಟ ಈ ನೀರು ಎಷ್ಟೈತಿ ಅನ್ನೋದು ನನಗ ಗೊತ್ತೈತಿ.
ಹಾ.
ಯಾಕಂದ್ರ ನಿನ್ನ ಜೋಡಿ ಸಂಸಾರ ಮಾಡಕತ್ತಿ ಬಹಳ ದಿನ ಆತನ, ಅದ್ರ ಸಂಬಂಧ ನಿನ್ನ ನೀರು ಎಷ್ಟೈತಿ ಅನ್ನೋದು ನನಗ ಗೊತ್ತೈತಿ.
ಹೌದ.
ಅದಕ್ಕಾಗಿ ಏನಂತ ಕೇಳ್ತಾಳ ಮಾಸ್ತರ?
ಏನ್ ಕೇಳ್ತಾವಪ್ಪ?
ಯಾಕಂದ್ರ ನೀ ಗಂಡ ಆಗಬೇಕಾದ್ರೆ ಮೊದಲ ಏನ ಗಂಡ ಆಗಿಲ್ಲ, ತದನಂತರ ನನಗ ತಾಳಿ ಕಟ್ಟಿದ ಮೇಲೆ ಗಂಡ ಅಂತ ಹೇಳ್ತಾಳ ಮಾಸ್ತರ್.
ಹೌದ.
ಹೌದಲ್ಲೋ?
ಹಾ.
ಯಾಕಂದ್ರ ಮೊದಲು ನೀ ಗಂಡ ಆಗಿಲ್ಲ, ಹಿಂದಾಗಡೆ ಗಂಡ ಅಂತ ಹೇಳ್ತಾಳು.
ಹಾ.
ಇರ್ಲಿ, ಹಿಂದಾಗಡೆ ಗಂಡ ಆಗ್ಲಿ, ಅವ ತದನಂತರ ಗಂಡ ಆಗ್ಲಿ.
ಹೌದ.
ಹೌದಲ್ಲ? ಒಟ್ಟು ಗಂಡ ಅಂಬು ಅಂತ ಅವ ಕಾಯಂ ಅದನಲ್ಲ ನಿನಗ.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ಜಗಲಿ ಏರಿದ ಮೇಲೆ ನೀ ಗಂಡ, ತದನಂತರ ಗಂಡ.
ಹಾ.
ಅದಕ್ಕೆ ಮೊದಲು ನೀ ಗಂಡ ಎಲ್ಲಿದ್ದಿ ಅಂತ ಕೇಳ್ತಾಳ ತಮ್ಮ.
ಹೌದ.
ಯಾವಾಗ ಗಂಡ ಆಗಿದೆ ಅಂತ ಕೇಳ್ತಾಳ.
ಹೌದ.
ನೀ ಇರ್ಲಾರ್ದ ನಿನ್ನ ಮಗಲಾಗ ಕರ್ಕೊಲಾರ್ದ ನಮ್ಮವ್ರು ನೋಡಿ ಎಷ್ಟು ಮಂದಿ ಗಂಡ ಆಗ್ಯಾರ ಹೇಳ್ತಾನ ಕೇಳ ವಿದ್ಯಾಶ್ರೀ ಮಶೀಬನಾಳ್.
ಯಾರ್ಯಾರಪ್ಪ?
ಯಾರ್ಯಾರ ಗಂಡ ಆಗ್ಯಾರ ಅಂದ್ರ ಅರ್ಜುನ ಮೂರು ಲೋಕದ ಗಂಡ.
ಹೌದ.
ಯಾರ? ನನ್ನ ಅರ್ಜುನ ಮೂರು ಲೋಕದ ಗಂಡ ಆಗ್ಯಾನ.
ಬಿಲ್ ಆರು ಲೋಕದ ಗಂಡ.
ಬಿಲ್ಲ ಆರು ಲೋಕದ ಗಂಡ ಐತಿ. ಅಲ್ಲೇನ ನಿಮ್ಮಕ್ಕಿ ಯಾವಕ್ಕೂ ಇಲ್ಲ ಅಲ್ಲಿ ಮಗಲಾಗ ತಮ್ಮ.
ಹೌದು.
ಇವ್ರಕ್ಕೆ ಯಾರದಾರನ ಅಲ್ಲಿ?
ಇಲ್ಲ.
ಅಲ್ಲಿ ಯಾರು ಇರ್ಲಾರ್ದ ಮೂರು ಲೋಕದ ಗಂಡ ಆಗಿ ತೋರಿಸ್ಯಾನ ಅರ್ಜುನ.
ಹಾ.
ಮೂರು ಲೋಕದ ಗಂಡ ಅಂತ ಅವಾಗ ಬಿರುದು ಸಾರ್ತೈತಿ.
ಹೌದು.
ಮಗಲಾಗ ಅವಾಗ ಹೆಣ್ಣಿಲ್ಲದ ಗಂಡ ಆಗಿ ತೋರಿಸ್ಯಾನ ನಾವು.
ಹೌದು.
ಇದು ಅಲ್ಲ, ಮತ್ತ ನಮ್ಮವ್ರು ಯಾರು ಏನು ಮಾಡ್ಯಾರ ನಿಮ್ಮ ಮಾಸ್ತರ?
ಏನ್ ಮಾಡ್ಯಾರಪ್ಪ?
ಸದಾಶಿವ ಮುತ್ಯ, ಸದಾಶಿವ ಮುತ್ಯ ಬಬಲಾದಿ.
ಹೌದು.
ಅಲ್ಲಿ ಹೋದಂಗ ಕಾಣಂಗಿಲ್ಲ ಈಕಿ ಕೇಳ ತಮ್ಮ.
ಹೌದ.
ಅವ ಏನು ಮಾಡ್ಯಾನ ಗೊತ್ತೈತೆ ಈಕಿಗೆ?
ಏನ್ ಮಾಡ್ಯಾರು?
ಇವ್ ಗಂಡ ಆಗಿಲ್ಲ ಅಂತ ಹೇಳ್ತಾಳ ಕರೆ, ಅವ್ ಎಷ್ಟು ಮಂದಿ ಗಂಡ ಏನ್ ಹೇಳ್ತಾನ ಕೇಳ ನಿನಗ.
ಹಾ.
ಉರುವ ಕಿಚ್ಚಿನ ಗಂಡ,
ಉರಿಯುವ ಕಿಚ್ಚಿನ ಗಂಡ,
ಹರಿಯುವ ಹಾವಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಕಡಿಗೆ ಬಂದು ಈ ವಿದ್ಯಾಶ್ರೀಗೂ ಗಂಡ ಆಗ್ಯಾನ ಅವ ಮಾಸ್ತರ್.
ಹರಿಯುವ ಹಾವಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ. ಹಾ.
ಎಷ್ಟು ಮಂದಿ ಗಂಡ ಆಗ್ಯಾನ ನೋಡವ್.
ಮೂರ್ ಲೋಕ ಬಂಡಿ ಮನುಷ್ಯ.
ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಹಾ.
ಬಾಳ ಮಂದಿ ಗಂಡ್ರಾಗ್ಯಾರು. ಗಂಡ್ರ ಅಂದ್ರೆ ನಿನ್ನ ಮಗಲ ಕರ್ಕೊಲಾರ್ದ ಗಂಡ ಆಗ್ಯಾರ ಅವ್ರು.
ಮೂರ್ ಲೋಕ ಗಂಡಗ್ಯಾನವ.
ಹೌದಲ್ವ?
ಮೂರ್ ಲೋಕ ಬಂದು ಬಚಾಕಿ.
ಯಾಕಂದ್ರ ನೋಡು, ಬಾಳ ಮಂದಿ ಗಂಡ್ರಾಗಿ ತೋರಿಸ್ಯಾರು.
ಹಾ.
ನೀ ಏನ ಮನುಷ್ಯಗೆ ಬಂದಂಗ ಹೇಳಕ್ ಹೋಗಬೇಡ.
ಹೌದ.
ಅದನ್ನ ಇಲ್ದ ಮತ್ತೊಂದು ಮಾತು ಬ್ಯಾರೆ ಕೇಳ್ತಾಳ ತಮ್ಮ.
ಏನ?
ಹೌದಲ್ಲೋ? ಏನೇನ ಕೇಳ್ತಾಳ ಅಂದ್ರ ಗಣಪತಿ ಆಗ್ಬೇಕಾದ್ರೆ ಹೆಂಗಾಗೇದಿ?
ಹಾ.
ಮೊದಲ ಪೃಥ್ವಿದಿಂದ ಮಾಸ್ತರ್ ದ್ವಿತೀಯ ಅದಿತಿ ಹೊಟ್ಟಿಲೆ ಇದು ಎಲ್ಲ ಹುಟ್ಟೈತಿ ಅತ್ತ ಜಗ ಮಣ್ಣ ಕಲ್ಲ ಈ ಗಿಡ ಗಂಟಿ ಎಲ್ಲ ಹುಟ್ಟಬೇಕಾದ್ರ ದ್ವಿತೀಯ ಅದಿತಿದಿಂದ ಹುಟ್ಟೈತಿ, ನನ್ನ ಹೆಣ್ಣಿನಿಂದ ಹುಟ್ಟೈತಿ, ನನ್ನ ಹೆಣ್ಣು ಶ್ರೇಷ್ಠ ಐತಿ, ದ್ವಾಡದೈತಿ ಅಂತ ಹೇಳ್ತಾಳ ತಮ್ಮ.
ಹಾ. ಅವ್ರ ಗಂಡ ಯಾರ್ದಾರ ಈಕಿ ಗೊತ್ತಿಲ್ಲ.
ಮಸಬಿನಾಳ ವಿದ್ಯೆ ಹೇಳ್ಕೊತ ಬಂದಾಳ ಕರೆ, ಅವ್ರು ಯಾರಿಂದ ಬಂದಾರ ಅನ್ನೋದು ಈಕೆಗೂ ಗೊತ್ತಿಲ್ಲ ಆಗೈತೆ ಅದಾಗದ.
ಇಲ್ಲ.
ಹೌದಲ್ಲೋ?
ಹಾ.
ಯಾಕಂದ್ರ ದ್ವಿತೀಯ ಆದಿತ್ಯ ಹೊಟ್ಟಿಲೆ ಹುಟ್ಟುತ್ತಾರಂದ್ರ ಮಾಸ್ತರ್ ಅವ್ರಿಗೂ ಒಬ್ಬ ಗಂಡದಾನ ಅಲ್ಲಿ.
ಹಾ. ಆದಿಕಶಾಪ.
ದ್ವಿತೀಯ ಆದಿತ್ಯ ಅಂದ್ರ ಅವ್ರ ಇಬ್ರ ಇಲ್ಲ ಅಲ್ಲಿ.
ಹಾ.
ಆದಿ ಕಶ್ಯಪನ ಹೆಂಡ್ರ 13 ಮಂದಿ ಅದಾರ. 13 ಮಂದಿ.
13 ಮಂದಿ ಅದಾರು.
13 ಮಂದಿ ಅದಾರು. ಆ 13 ಮಂದಿ ಹೊಟ್ಟಿಲೆ ಈ ಜಗ ಕಣ್ಣು ಮಣ್ಣು ಎಲ್ಲ ಜಗ ಹುಟ್ಟಬೇಕಾಗೈತೆ ಮಾಸ್ತರ್.
ಹೌದು.
ಆದಿ ಕಶ್ಯಪ ಅಲ್ಲಿ ಗಂಡದಾನು, ಆ ಗಂಡನಿಂದ ಅದೆಲ್ಲ ಸೃಷ್ಟಿ ಆಗೈತಿ.
ಹಾ.
ಮತ್ ಈಕೇನಂತ ಹೇಳ್ತಾಳು, ದ್ವಿತೀಯ ಆದಿತ್ಯ ಹೊಟ್ಟಿಲೆ ಹುಟ್ಟೈತೆ ಅಂತ ಹೇಳ್ತಾಳು.
ಹಾ.
ಆದ್ರ ಹಂಗೇನ್ ಆಗಾಕ ಬರಂಗಿಲ್ಲ. ಅಲ್ಲಿ ಗಂಡ್ರನ ಅವ್ರ ಮೊದಲ ಅಲ್ಲಿ ಅದಾರ, ಅದರ ಸಂಬಂಧ ಆಗಬೇಕಾಗೈತೆ ತಮ್ಮ.
36 ಕೋಟಿ ದೇವರಿಗೆಲ್ಲ ಸ್ವಾದ್ರ ಮಾವದಾನ ದಕ್ಷ ಬ್ರಹ್ಮ.
ದಕ್ಷ ಬ್ರಹ್ಮ ಸ್ವಾದರ್ಮದವ. ಯಾಕಂದ್ರ 33 ಕೋಟಿ ದೇವತರಿಗೆಲ್ಲ ಸ್ವಾದರ ಮಾವ ದಕ್ಷ ಬ್ರಹ್ಮದಾನ ತಂಗಿ.
ಹಾ. ಹೌದ.
ನೀ ಏನ್ ಇದನ್ನ ಹೇಳಕ್ ಹೋಗ್ಬೇಡ, ಮುಂದಿಂದ ಏನು ಒದರಾಕ್ ಹೋಗ್ಬೇಡ ಮಾಸ್ತರ್.
ಅವಾಗ 60 ಮಂದಿ ಮಕ್ಕಳದಾರ, ಹೆಣ್ಣು ಮಕ್ಕಳದಾರ.
ಅದಾರಲ್ಲ.
ಆ ಹೆಣ್ಣು ಮಕ್ಕಳ ಒಳಗ ಧರ್ಮಗೆ ಎಷ್ಟು ಮಂದಿನ ಕೊಟ್ರು? 10 ಮಂದಿನ ಕೊಟ್ರು.
ಧರ್ಮಗ 10 ಮಂದಿನ ಕೊಟ್ರ.